ಈಗ ಒಂದು ಸೆಕೆಂಡ್, ಈಗ ನಯನ ಮೋಟಮ್ಮರ್ ಅವರೇ ಕೂತ್ಕೊಳ್ಳಿ. ತಾವು ಸಿಕ್ಸ್ಟಿ ನೈನಲ್ಲಿ ಒಂದು ಚರ್ಚೆಗೆ ಅವಕಾಶ ಕೇಳಿದ್ದೀರಿ, ಅದು ನಾವು ಎಜೆಂಡಾದಲ್ಲಿ ಕೂಡ ಹಾಕಿದ್ದೇವೆ. ಅದಕ್ಕಿಂತ ಮುಂಚೆ ಒಂದು ನಮ್ಮ ShivalingeGowdru ಟ್ರಕ್ ಟರ್ಮಿನಲ್ಲಿ ಅದಕ್ಕೊಂದು ಸಿಕ್ಸ್ಟಿಯಲ್ಲಿ ಕೊಟ್ಟಿದ್ದು, ಅದು ಸಿಕ್ಸ್ಟಿ ನೈನ್ ಕನ್ವರ್ಟ್ ಆಗಿದೆ. ಆಯಿತು, ಅದು ಎಲ್ಲ ನೀವೇ ನಿಮಗೆ ಬೇಕು, ಕೂತ್ಕೊಳ್ಳಿ ಉಮೇಶ್. ಓಕೆ, ಈಗ ನಿಮಗೂ ಕೂಡ ಅವಕಾಶ ಸಿಗ್ತದೆ. ಅವ್ರದ್ದಾದ ನಂತರ ಎಸ್ ಸಿ ಎಸ್ ಟಿದೊಂದು ಸಿಕ್ಸ್ಟಿಯಲ್ಲಿ ಬಂದು ಚರ್ಚೆ ಆದ ನಂತರ ನಿಮಗೂ ಕೂಡ ಸಿಗ್ತದೆ. ಇದಕ್ಕೆ ಚರ್ಚೆಗೆ ನಾವು ಕೊಡ್ತೇವೆ, ಅದನ್ನು ಎಜೆಂಡಾ ನಾವು ಹಾಕಿದ್ದೇವೆ. ಇದೆಲ್ಲ ಚರ್ಚೆ ನಾ ಐದು ದಿವಸ ಯಾವುದೇ ಚರ್ಚೆ ತಗೊಳ್ಳಿಕ್ಕೆ ಆಗ ಬರೇ ಒಂದೇ ಸ್ವಲ್ಪ ಚರ್ಚೆ ಆದ ಕಾರಣ ಇದೆಲ್ಲ ಸಮಸ್ಯೆ ಬಂತು. ಇಲ್ಲದೇನು ನಿಮ್ಗೆಲ್ಲರಿಗೂ ಕೂಡ ಅವಕಾಶ ಸಿಗ್ತಿತ್ತು. ಇವತ್ತೊಂದು ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ. ಅದಾದ ತಕ್ಷಣ ನಾವು ಕಾಲಿಂಗ್ ಅಟೆನ್ಷನ್ ತಗೊಂಡು ನಂತರ ನಮ್ಮ ಟ್ರಕ್ ಟರ್ಮಿನಲ್ದು ಫಸ್ಟ್ ಡಿಸ್ಕಷನ್ ShivalingeGowdru ಆಗ್ತದೆ. ಮತ್ತೆ ಇನ್ನೊಂದು ಮತ್ತೆ ನಿಮಗೆ ಬರುವಂಥ ಅವಕಾಶ ಖಂಡಿತವಾಗಿ ಕೊಡ್ತೇವೆ. ಆದ ಕಾರಣ ನಾನು ಇದೊಂದು ನಿಲುವಳಿ ಸೂಚನೆಗೆ ಮಂಡಿ ಹೇಳಿದ ತಕ್ಷಣ ಬಹಳಷ್ಟು ಜನದಿಂದ ಕಾಲಿಂಗ್ ಅಟೆನ್ಷನ್ ಕಾಯ್ತಿದ್ದಾರೆ. ಎಲ್ಲರಿಗೊಂದು ಅವಕಾಶ, ಅವರ ಕ್ಷೇತ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಲಿ. ಅದಾದ ನಂತರ ShivalingeGowda ಚರ್ಚೆ ಆಗಲಿ, ಮತ್ತೆ ನಿಮಗೆ ಅವಕಾಶ ಕೊಡುವಂಥದ್ದು.
ಸನ್ಮಾನ್ಯ ಅಧ್ಯಕ್ಷೆ,
ನಲವತ್ತೇಳು ನಲವತ್ತೇಳು ಐವತ್ತೈದವೆ ಗಮನ ಸೆಳೆಯವು. ನಲವತ್ತೇಳು ಐವತ್ತನ್ನ ನೀವು ಪೂರೈಸಿ. ನನ್ನ ನಿಯಮ ಅರವತ್ತೊಂಬತ್ತು, ನಿಯಮ ಅರವತ್ತರಲ್ಲಿ ತಂದಿದ್ರ ಮಹತ್ವ ಅದನ್ನ ನೀವು ಕನ್ವರ್ಟ್ ಮಾಡಕ್ಕೆ ನಿಮ್ಗೆ ಪ್ರಾವಿಷನ್ ಇದೆ, ನೀವು ಮಾಡಿದ್ರೆ ನಿಮ್ಮ ಅಧಿಕಾರ, ಪರಮಾಧಿಕಾರ. ಆದ್ರೆ ಎಷ್ಟು ದಿವಸ ಅಂತ ಕಾಯ್ಕೊಂಡ್ ಕೂತ್ಕೊಳೋದು?
ಅಲ್ಲ
ಯಾವತ್ತು ನಿಯಮ ಅರವತ್ತರಲ್ಲಿ ತಂದಂತದ್ದನ್ನ ಒಂದ್ ಆ ದಿವಸ ತಪ್ಪಿದ್ರೆ ಮಾರನೇ ದಿವಸ ಕೊಡಬೇಕಾದ್ದು ಈ ಸದನದಲ್ಲಿ ನಡೆದಿರ್ತಕ್ಕಂಥ ಸಂಪ್ರದಾಯ
ಮುಗಿಸಿ.
ಹೌದು, ಸರಿ,
ಮತ್ತು ನಿಯಮ. ಅದನ್ನ ದಯಮಾಡಿ ಆ ಗಮನ ಸೆಳೆಯ ಸೂಚನೆಗಿಂತ ಮುಂಚಿತವಾಗಿ ನೀವು ನನಗೆ ಅವಕಾಶ ಮಾಡಿಕೊಡಿ.
ಚರ್ಚೆ
ನನಗೆ ದಯಮಾಡಿ ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ಅವಕಾಶ ಮಾಡಿಕೊಡಿ.
ಎಲ್ಲ ಸರಿ ಸರಿ.
ಆಮೇಲೆ ಆ ನಲವತ್ತೇಳು ಆದ್ಮೇಲೆ ಇಲ್ಲಿ ಯಾರು ಸದನದಲ್ಲಿ ಇರಕ್ಕಿಲ್ಲ, ಮೊದಲು ಅವಕಾಶ ಮಾಡಿಕೊಡಿ, ಅದಾದ್ಮೇಲೆ ಗಮನ ಸೆಳೆಯೋದ್ರ ಮಾಡ್ಕೊಡಿ, ಬೇಡ ಅಂತ ಹೇಳೋದಿಲ್ಲ. ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಡ್ತೀನಿ.
ಸಭಾಧ್ಯಕ್ಷರೇ, ನಾನು ಕೂಡ ಅದನ್ನೇ ಕೇಳ್ತಾ ಇರೋದಲ್ವಾ?
ನಿಯಮ
ಅವರು ಕೂಡ ಹಾಗೆ, ನೀವು ಕೂಡ
ಸೇಮ್
ಅರವತ್ತೊಂಬತ್ತರಲ್ಲಿ ಏನು
ಹಾಗೆ ಕೂತ್ಕೊಳ್ಳಿ ಈಗ.
ಸೇಮ್ ಕೇಳ್ತಾ ಇರೋದು, ನಾನು ಕೂಡ ಅದೇ ಕೇಳ್ತಾ ಇರೋದು, ನಾನು ಅದೇ ಮನವಿ ಮಾಡ್ತಾ ಇರೋದು.
ಕನ್ವರ್ಟ್ ಮಾಡಿದ್ರಿ, ನಾನು ನಿಯಮ ಅರವತ್ತರಲ್ಲಿ ತಂದಿರೋದು, ನೇರವಾಗಿ ಅರವತ್ತೊಂಬತ್ತಕ್ಕೆ ತಂದಿದ್ರೆ ಅದು ನಿಯಮ ಅರವತ್ತಕ್ಕೆ ತಂದು
ಇದು ಮಹತ್ವದ ವಿಚಾರ.
ಅದು ನಾನು ಹೇಳ್ತೇನೆ,
ಈಗ ತಡ್ರಿ ಒಂದ್ ನಿಮಿಷ, ಏ ಅದ್ ಯಾಕಂಗ ಇದ್ ಮಾಡ್ಕೊಂತೀರಿ?
ಇಡೀ ಸದನದ ಗಮನ ನಾವು ನಾನು ಸೆಳೆಬೇಕಾಗಿದೆ.
ಏನಾಗ್ ಏನಾಗಿದೆ ನಿಮ್ಗೆ?
ಏ ಇದು ಏನ್ ಇದು ಅಮ್ಮ, ಇದು ಸುಮ್ಮನೆ ಏನ್ ಹೇಳ್ತಾರೆ ಅನ್ನೋದು ಕೇಳೋದಿಲ್ಲ.
ಒಟ್ಟಾರೆ ಮೈಕ್ ಉಂಟದಲ್ಲಿ ಮಾತಾಡ್ದ
ಅಲ್ಲ
ನಿಯಮ
ಚಾನ್ಸ್ ಕೊಡ್ತೇನೆ ಅಂತ ಮಾತಾಡ್ದ ಸೀದಾ
ಸಭಾಧ್ಯಕ್ಷರೇ, ನಾನ್ ನನ್ನ ಹಕ್ಕನ್ನ
ನಾ
ಆಯ್ತರಲ್ಲಿ ಆಯ್ತು.
ಕೇಳ್ತಾ ಇದ್ದೀನಿ. ಹಕ್ಕು ಕೇಳ್ಬೇಡಿ ಅಂದ್ರೆ ಹೇಗೆ?
ನಾನು ನಿಯಮ
ಸದನದಲ್ಲಿ ಮಾತಾಡ್ಲಿಕ್ಕೆ ನನಗೂ ಕೂಡ
ಅಧ್ಯಕ್ಷರೇ ಮಾತಾಡ್ತಾ ಇರ್ತಾರ ಅವ್ರು
ಅರವತ್ತರಲ್ಲಿ
ಹಕ್ಕಿದೆ.
ಬಿಡಿ, ದಯವಿಟ್ಟು.
ನಿಯಮ, ನೀವು ವಿರೋಧ ಪಕ್ಷದವರು, ವಿರೋಧ ಪಕ್ಷದ ನಾಯಕರು ನಿಯಮ ಅರವತ್ತರಲ್ಲಿ ತಂದ್ರು, ಕನ್ವರ್ಟ್ ಮಾಡಿ ಸ್ಟಾರ್ಟೆಡ್ ಅಂದ್ರಿ, ಸ್ಟಾರ್ಟ್ ಮಾಡಿ ನಿಮ್ಮ ಅಭಿಪ್ರಾಯನ ನಿಮ್ಮ ಚರ್ಚೆನ ಅಂದ್ರಿ. ನನಗೂ ಅಷ್ಟೇ ಹಕ್ಕಿದೆ ಈ ಸದನದಲ್ಲಿ, ನನ್ನ ನನ್ನ ಮಾ ನನಗೂ ಅಷ್ಟೇ ಹಕ್ಕಿದೆ.
ಹೌದು, ಬನ್ನಿ, ನೀವು ನೆಕ್ಸ್ಟ್ ತಂದಿದ್ರಲ್ಲ. ಆಯ್ತು ಈಗ
ನನಗೆ ನೀವು ನಿಯಮ ಅರವತ್ತರಲ್ಲಿ ತಂದಿರ್ತಕ್ಕಂಥ ಈ ನಿಯಮಾವಳಿ
ಆಡಳಿತ ಪಕ್ಷದವರಿಗೆ ಮತ್ತೆ
ಆಯ್ತು ಈಗ
ಇದನ್ನ ಚರ್ಚೆನ
ವಿರೋಧ ಪಕ್ಷದವರಿಗೆ ಮೊದಲು
ಅಧ್ಯಕ್ಷ, ನಂದೊಂದು ನೀಟ್
ನೀವು ತಳ್ತಾ
ಯಾವತ್ತೂ ಹಾಗೆ ಅದು.
ನೀಟ್ ತಂದಿದೆ.
ಹೋದ್ರೆ ಹೆಂಗೆ?
ಆಯ್ತು
ತಳ್ತಾ ನೋಡಿ,
ಕಳೆದ
ಆಯ್ತು ಕೂತ್ಕೊಳ್ಳಿ ಈಗ.
ಇದರ ಅರವತ್ತರ ನಿಯಮನ ಮಹತ್ವನ ಕಳಿಬೇಡಿ.
ಆಯ್ತು, ನಮಗೆ ಮತ್ತೆ ಮತ್ತೆ ಯಾಕೆ ಚರ್ಚೆ? ಅರ್ಧ ಗಂಟೆ ಆಯ್ತಲ್ಲ ಈ
ಸನ್ಮಾನ್ಯ ಅಧ್ಯಕ್ಷ.
ದಯ ಹೌದು, ಬರ್ತಾ ಇರುತ್ತೆ.
ನಾ ಮಾತಾಡ ಮುಗಿಲಿಗ.
ಬಂದಾಗ ಈಗ ಅವಕಾಶ ಕೊಡಿ,
ಈಗ ನಾ ಐದು ದಿವಸ ಒಂದೇ ಸಬ್ಜೆಕ್ಟ್ ಚರ್ಚೆ ಮಾಡೋದಕ್ಕಾಗಿ ಸಮಸ್ಯೆ ಬಂತು.
ಏ ಅಧ್ಯಕ್ಷರು ಹೇಳ್ತಾರೆ ಕುತ್ಕೊಳ್ಳಿ, ಅಧ್ಯಕ್ಷರು ಹೇಳ್ತಾರೆ
ದಯಮಾಡಿ ಅವಕಾಶ ಕೊಡಿ.
ಆವಾಗ ಬಂದು ಚರ್ಚೆ ಮಾಡುವಾಗ ಅಲ್ಲಿ ಎದ್ದು ಹೇಳುವಾಗ ಇಲ್ಲಿ ಎದ್ದು ಹೇಳುವಾಗ ಏನು ಮಾತಾಡುದಿಲ್ಲ.
ಕುತ್ಕೊಳ್ಳಿ. ShivalingeGowdru ಮಂತ್ರಿ ಫಿಕ್ಸ್ ನಿಮ್ಗೆ.
ಈಗ ನಮ್ಗೆ ಟೈಮ್ ಸಿಗ್ಲಿಲ್ಲ ಅಂತ ಈಗ ಮಾತಾಡಿದೆ. ಐದು ದಿವಸ ಒಂದೇ ಒಂದೇ ಚರ್ಚೆ ಮಾಡಿ ಏನು ಯಾರು ಮಾತಾಡಲಿಲ್ಲ, ಬೇಗ ಮುಗಿಸಿ ಬೇಗ ಮುಗಿಸಿ ಅಂತ ಯಾರು ಕೂಡ ಹೇಳುದಿಲ್ಲ. ಆಯ್ತು, ಕೂತ್ಕೊಳ್ಳಿ, ಈಗ ಮುಗಿಸಿ.
ನಾವು ಶುರು ಮಾಡೋಣ ಹೇಗೆ? ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ಈಗ ನೀವು ಗಮನ ಸೆಳೆಯೋದಕ್ಕೆ ಮುಂಚೆ ಕೊಡಿ ದಯಮಾಡಿ.
ಆಯ್ತು.
ನಾನು ತಮಗೆ.
ಹಾ.